ಎಸ್, ಸೆಪ್ಟಿಕ್ ಟ್ಯಾಂಕ್ ಇಲ್ಲದೆ ಗಬ್ಬು ನಾರ್ತಾ ಇತ್ತು ಚರಂಡಿ ಎಂಬುದಾಗಿ ಸುದ್ದಿಯನ್ನ ಈಡೆನ್ಸ್ ನ್ಯೂಸ್ ಬಿತ್ತರಿಸಿತ್ತು. ಈಗ ಅದಕ್ಕೆ ಸಂಬಂಧಪಟ್ಟಂತೆ ಒಂದು ಬ್ರೇಕಿಂಗ್ ನ್ಯೂಸ್ ಲಭ್ಯವಾಗ್ತಾ ಇದೆ. ಎಸ್, ಸೆಪ್ಟಿಕ್ ಟ್ಯಾಂಕ್ ಇಲ್ಲದೆ ಈ ಒಂದು ಚರಂಡಿ ಗಬ್ಬು ನಾರ್ತಾ ಇತ್ತು ಎಂಬುದಾಗಿ ಈಡೆನ್ಸ್ ನ್ಯೂಸ್ ಸುದ್ದಿಯನ್ನ ಬಿತ್ತರಿಸಿತ್ತು. ಗಟಾರದಲ್ಲಿ ಹರಿದು ಬರ್ತಾ ಇತ್ತು ಕೊಳಚೆ ನೀರು. ಮೂಗು ಮುಚ್ಚಿಯೇ ಓಡಾಡುವಂತಹ ಪರಿಸ್ಥಿತಿ ಅಲ್ಲಿನ ಗ್ರಾಮಸ್ಥರಿಗೆ ಬಂದಿತ್ತು. ಬನಹಟ್ಟಿಯ ಮಹಾಳಿಂಗರಾಯ ದೇವಸ್ಥಾನದ ಬಳಿಯ ಅವ್ಯವಸ್ಥೆಯ ಬಗ್ಗೆ ಈಡೆನ್ಸ್ ನ್ಯೂಸ್ ಸುದ್ದಿಯನ್ನ ಬಿತ್ತರಿಸಿತ್ತು. ಚರಂಡಿ ಸಮಸ್ಯೆಯ ಬಗ್ಗೆ ಈಡೆನ್ಸ್ ನ್ಯೂಸ್ ಸುದ್ದಿಯನ್ನ ಬಿತ್ತರಿಸಿತ್ತು. ಈಡೆನ್ಸ್ ವರದಿಯ ಬಳಿಕ ನಗರಸಭೆಯ ಅಧಿಕಾರಿಗಳು ಎಚ್ಚೆತ್ತುಕೊಂಡಿರುವಂಥದ್ದು. ಚರಂಡಿ ಸ್ವಚ್ಛತೆಗೆ ಈಗ ನಗರಸಭೆಯ ಸಿಬ್ಬಂದಿಗಳು ಇಳಿದಿರುವಂಥದ್ದು. ಎಸ್, ಸೆಪ್ಟಿಕ್ ಟ್ಯಾಂಕ್ ಇಲ್ಲದೆ ಈ ಒಂದು ಚರಂಡಿ ಗಬ್ಬು ನಾರ್ತಾ ಇತ್ತು. ಗಟಾರದಲ್ಲಿ ಕೊಳಚೆ ನೀರು ಹರಿದು ಬರ್ತಾ ಇತ್ತು. ಇನ್ನು ಮೂಗು ಮುಚ್ಚಿಯೇ ಓಡಾಡುವಂತಹ ಪರಿಸ್ಥಿತಿಯಲ್ಲಿನ ಗ್ರಾಮಸ್ಥರಿಗೆ ಬಂದಿತ್ತು. ಬನಹಟ್ಟಿಯ ಮಹಾಳಿಂಗರಾಯ ದೇವಸ್ಥಾನದ ಬಳಿಯ ಅವ್ಯವಸ್ಥೆಯ ಬಗ್ಗೆ, ಅಸ್ವಚ್ಛತೆಯ ಬಗ್ಗೆ ಈಡೆನ್ಸ್ ನ್ಯೂಸ್ ಸುದ್ದಿಯನ್ನ ಬಿತ್ತರಿಸಿತ್ತು. ಈಗ ಸುದ್ದಿ ಬಿತ್ತರಿಸಿದ ಕೆಲವೇ ಗಂಟೆಗಳಲ್ಲಿ ಈಡೆನ್ಸ್ ವರದಿಗೆ ಅಲ್ಲಿನ ಅಧಿಕಾರಿಗಳು, ನಗರಸಭೆಯ ಅಧಿಕಾರಿಗಳು ಈಗ ಎಚ್ಚೆತ್ತುಕೊಂಡಿರುವಂಥದ್ದು. ಚರಂಡಿ ಸ್ವಚ್ಛತೆಗೆ ಈಗ ನಗರಸಭೆಯ ಸಿಬ್ಬಂದಿಗಳು ಇಳಿದಿರುವಂಥದ್ದು. ಎಸ್, ಸೆಪ್ಟಿಕ್ ಟ್ಯಾಂಕ್ ಇಲ್ಲದೆ ಈ ಒಂದು ಚರಂಡಿ ಗಬ್ಬು ನಾರ್ತಾ ಇತ್ತು. ಗಟಾರದಲ್ಲಿ ಏನು ಹರಿದು ಬರುವಂತಹ ನೀರಿಗೆ ಮೂಗು ಮುಚ್ಚಿಕೊಂಡು ಓಡಾಡುವಂತಹ ಪರಿಸ್ಥಿತಿ ನಿರ್ಮಾಣವಾಗಿತ್ತು. ಬನಹಟ್ಟಿಯ ಮಹಾಳಿಂಗರಾಯ ದೇವಸ್ಥಾನದ ಬಳಿ ಈ ಒಂದು ಅವ್ಯವಸ್ಥೆ ಕಂಡು ಬರ್ತಾ ಇತ್ತು. ಇನ್ನು ಚರಂಡಿ ಸಮಸ್ಯೆಯ ಬಗ್ಗೆ ಇಂದು ಬೆಳಿಗ್ಗೆ ಈಡೆನ್ಸ್ ನ್ಯೂಸ್ ಸುದ್ದಿಯನ್ನ ಬಿತ್ತರಿಸಿತ್ತು. ಸುದ್ದಿಯನ್ನ ಬಿತ್ತರಿಸಿದ ಕೆಲವೇ ಗಂಟೆಗಳಲ್ಲಿ ಈಗ ಅಲ್ಲಿನ ಅಧಿಕಾರಿಗಳು ಎಚ್ಚೆತ್ತುಕೊಂಡಿರುವಂತದ್ದು. ಹಾಗೆ ಚರಂಡಿಯ ಸ್ವಚ್ಛತೆಗೆ ಮುಂದಾಗಿದ್ದಾರೆ. ಎಸ್, ಬಾಗಲಕೋಟೆಯೇ ಬಾಗಲಕೋಟೆಯ ರಬಕವಿ ಬನಹಟ್ಟಿ ತಾಲೂಕಿನ ಸುದ್ದಿಯನ್ನ ಈಡೆನ್ಸ್ ನ್ಯೂಸ್ ಬಿತ್ತರಿಸ್ತಾ ಇತ್ತು. ಇದಕ್ಕೆ ಸಂಬಂಧಪಟ್ಟಂತೆ ಅಲ್ಲಿನ ಅಧಿಕಾರಿಗಳ ಜೊತೆಗೂ ಕೂಡ ಈಡೆನ್ಸ್ ನ್ಯೂಸ್ ಸಂಪರ್ಕಕ್ಕೆ ತರಲು ಏನು ಸಂಪರ್ಕಕ್ಕೆ ತಂದಿತ್ತು. ಅಲ್ಲಿನ ಅಧಿಕಾರಿಗಳ ಜೊತೆಗೂ ಕೂಡ ಮಾತನಾಡಿದ್ವಿ. ಈಗ ಏನು ವಿಜುವಲ್ಸ್ ಅಲ್ಲಿ ನೋಡ್ತಾ ಇದ್ದೀರಾ, ಈ ಒಂದು ಚರಂಡಿ ಚರಂಡಿ ತುಂಬಿ ಚರಂಡಿಯ ನೀರು ರಸ್ತೆಗೆ ಬರ್ತಾ ಇತ್ತು. ಆ ಒಂದು ರಸ್ತೆಯಲ್ಲಿಯೇ ಅಲ್ಲಿನ ವಿದ್ಯಾರ್ಥಿಗಳು, ಅಲ್ಲಿನ ಮಕ್ಕಳು, ಅಲ್ಲಿನ ಮಹಿಳೆಯರು, ಅಲ್ಲಿನ ಗ್ರಾಮಸ್ಥರು ಓಡಾಡುವಂತಹ ಪರಿಸ್ಥಿತಿ ನಿರ್ಮಾಣವಾಗಿತ್ತು. ಇದಕ್ಕೆ ಸಂಬಂಧಪಟ್ಟಂತೆ ಏನು ಸಾಕಷ್ಟು ಮಾಹಿತಿಗಳನ್ನ ಈಡೆನ್ಸ್ ನ್ಯೂಸ್ ನೀಡ್ತಾ ಹೋಯಿತು. ಅಲ್ಲಿನ ಅಧಿಕಾರಿಗಳ ಗಮನಕ್ಕೆ ತರುವಂತಹ ಪ್ರಯತ್ನ ಕೂಡ ಮಾಡಿತ್ತು. ಅಲ್ಲಿನ ಅಧಿಕಾರಿಗಳ ಜೊತೆಗೂ ಮಾತನಾಡಿದ್ವಿ. ಈಗ ಅಲ್ಲಿನ ಅಧಿಕಾರಿಗಳು ಎಚ್ಚೆತ್ತುಕೊಂಡು ಸಿಬ್ಬಂದಿ ವರ್ಗದವರನ್ನ ಕಳಿಸಲಾಗಿದೆ. ಈ ಒಂದು ಚರಂಡಿಯನ್ನ ಈ ಒಂದು ಚರಂಡಿಯನ್ನ ಕ್ಲೀನ್ ಮಾಡಲು ಈಗ ಅಧಿಕಾರಿಗಳು, ಸಿಬ್ಬಂದಿಗಳು ಮುಂದೆ ಮುನ್ ಏನು ಮುಂದಾಗಿರುವಂತದ್ದು. ಎಸ್, ಆ ವಿಜುವಲ್ಸ್ ಅಲ್ಲಿ ಕೂಡ ತಾವು ನೋಡ್ತಾ ಇರಬಹುದು. ವರದಿಗೂ ಮುನ್ನ ಯಾವ ರೀತಿಯ ಪರಿಸ್ಥಿತಿ ಅಲ್ಲಿ ನಿರ್ಮಾಣವಾಗಿತ್ತು. ಇನ್ನು ಈಡೆನ್ಸ್ ನ್ಯೂಸ್ ಇಂದು ಈಡೆನ್ಸ್ ನ್ಯೂಸ್ ಸುದ್ದಿಯನ್ನ ಬಿತ್ತರಿಸಿತ್ತು. ಸುದ್ದಿಯನ್ನ ಬಿತ್ತರಿಸಿದ ಕೆಲವೇ ಗಂಟೆಗಳಲ್ಲಿ ಈಗ ಅಧಿಕಾರಿಗಳು ಎಚ್ಚೆತ್ತುಕೊಂಡು ಸಿಬ್ಬಂದಿ ವರ್ಗದವರನ್ನ ಕಳಿಸಲಾಗಿ ಕಳಿಸಲಾಗಿರುವಂತದ್ದು. ವರದಿಯ ನಂತರ ಕೂಡ ಯಾವ ರೀತಿಯಾಗಿ ಈಗ ಸ್ವಚ್ಛತೆಯ ಕೆಲಸ ನಡೀತಾ ಇದೆ ಎಂಬುದಾಗಿ ನೋಡ್ತಾ ಇರಬಹುದು. ಒಂದು ಒಂದು ಸ್ಕ್ರೀನ್ ಅಲ್ಲಿ ವರದಿಗೂ ಮುನ್ನ ಯಾವ ರೀತಿಯಾಗಿ ಒಂದು ಚರಂಡಿ ಹದಗೆಟ್ಟು ಹೋಗಿತ್ತು ಎಂಬುದಾಗಿ ನೋಡ್ತಾ ಇದ್ದೀರಾ. ಚರಂಡಿಯ ನೀರು ರಸ್ತೆಗೆ ಯಾವ ರೀತಿ ನುಗ್ತಾ ಇತ್ತು, ಇಂತಹ ಒಂದು ರಸ್ತೆಯಲ್ಲಿಯೇ ಅಲ್ಲಿನ ಗ್ರಾಮಸ್ಥರು ಓಡಾಡುವಂತಹ ಪರಿಸ್ಥಿತಿ ನಿರ್ಮಾಣವಾಗಿತ್ತು. ಇನ್ನೊಂದು ದೃಶ್ಯದಲ್ಲಿ ನೋಡ್ತಾ ಇರಬಹುದು, ಈಡೆನ್ಸ್ ನ್ಯೂಸ್ ಸುದ್ದಿಯನ್ನ ಬಿತ್ತರಿಸಿದ ಕೆಲವೇ ಗಂಟೆಗಳಲ್ಲಿ ಅಲ್ಲಿನ ಅಧಿಕಾರಿಗಳು ಎಚ್ಚೆತ್ತುಕೊಂಡು ಈಗ ಸ್ವಚ್ಛತಾ ಕಾರ್ಯಕ್ಕೆ ಮುಂದಾಗಿರುವಂತದ್ದು. ಇದು ಒಂದು ರೀತಿಯಲ್ಲಿ ಈಡೆನ್ಸ್ ನ್ಯೂಸ್ ನ ಬಿಗ್ ಇಂಪ್ಯಾಕ್ಟ್ ಅಂತಾನೆ ಹೇಳ್ಬೋದು. ಯಾಕಂದ್ರೆ ಸುದ್ದಿಯನ್ನ ಬಿತ್ತಿದ ಕೆಲವೇ ಗಂಟೆಗಳಲ್ಲಿ, ಹೆಚ್ಚು ಕಡಿಮೆ ಅಂದ್ರೆ ಒಂದು ಐದು ಗಂಟೆಯಲ್ಲಿ ಅಧಿಕಾರಿಗಳು ಎಚ್ಚೆತ್ತುಕೊಂಡಿರುವಂತದ್ದು ಒಂದು ರೀತಿಯಲ್ಲಿ ಈಡೆನ್ಸ್ ನ್ಯೂಸ್ ನ ಇಂಪ್ಯಾಕ್ಟ್ ಲಿಸ್ಟ್ಗೆ ಇದು ಈಗ ಸೇರ್ಪಡೆಗೊಂಡಿರುವಂತದ್ದು.
ಅಲ್ಲಿ ನೀವು ಹೆಂಗ್ ನೋಡ್ರಿ ಸರ, ಅಲ್ಲಿ ಅದೇನು ಬ್ಯಾಕ್ ಐತ್ರ ಒಂದು ಇದು
ಚಿಕನ್ ಟ್ಯಾಂಕರ್ ಐತಿ ಅದ.
ಅವ ಒಂದ ಏನೋ ತೋರಿಸ್ತಾನ ಪೊಲೀಸ್ ಸ್ಟೇಷನ್ದಾಗ. ಪೊಲೀಸ್ರು ಗಾಬರಿ ಗಾಬರಿ ಸಾಗಂಗಾಗಿ ಮೂರ್ ತಿಂಗಳಾತ್ರಿ ನಮ್ಮನ್ನ ಅವ್ರನ್ನ ಕರೆಸಿ. ಇವ್ ರಸ್ತಾ ಹಾಕತ್, ನಾವು ರಸ್ತಾ ಇಲ್ಲ ನಾನ್ ತಾವ.
ಮತ್ ಇವ್ನ ಮುಂದೆ ಯಾಕೆ ಬಿಡ್ಬೇಕು?
ಎಸ್, ಸೆಪ್ಟಿಕ್ ಟ್ಯಾಂಕ್ ಇಲ್ಲದೆ ಈ ಒಂದು ಚರಂಡಿ ಗಬ್ಬು ನಾರ್ತಾ ಇತ್ತು. ಒಂದು ರೀತಿಯಲ್ಲಿ ಏನು ಕೊಳಚೆ ನೀರೆಲ್ಲ ಈ ಒಂದು ಗಟರ್ನಲ್ಲಿ ಹರಿದು ಬರ್ತಾ ಇತ್ತು. ಗ್ರಾಮಸ್ಥರಿಗೆ ಸಾಕಷ್ಟು ತೊಂದರೆಯಾಗ್ತಾ ಇತ್ತು. ಮೂಗು ಮುಚ್ಚಿಕೊಂಡೇ ಓಡಾಡುವಂತಹ ಪರಿಸ್ಥಿತಿ ನಿರ್ಮಾಣವಾಗಿತ್ತು. ಇದಕ್ಕೆ ಸಂಬಂಧಪಟ್ಟಂತೆ ಏನು ಈಡೆನ್ಸ್ ನ್ಯೂಸ್ ಸುದ್ದಿಯನ್ನ ಕೂಡ ಬಿತ್ತರಿಸಿ ಬಿತ್ತರಿಸಿತ್ತು. ಈಗ ಅಲ್ಲಿ ಅಧಿಕಾರಿಗಳು ಕೂಡ ಎಚ್ಚೆತ್ತುಕೊಂಡಿರುವಂತದ್ದು. ಎಸ್, ಇದಕ್ಕೆ ಸಂಬಂಧಪಟ್ಟಂತೆ ಇನ್ನು ಹೆಚ್ಚಿನ ಡೀಟೇಲ್ಸ್ ಗಳನ್ನ ನೀಡ್ತಾರೆ ವರದಿಗಾರ ಮುಜಾಮಿಲ್. ಎಸ್ ಮುಜಾಮಿಲ್, ಏನು ನೋಡ್ತಾ ಇದ್ವಿ, ಈಗ ಈಡೆನ್ಸ್ ನ್ಯೂಸ್ ಏನು ಈ ಒಂದು ಸುದ್ದಿಯನ್ನ ಬಿತ್ತರಿಸಿತ್ತು. ಸುದ್ದಿಯನ್ನ ಬಿತ್ತರಿಸಿದ ಕೆಲವೇ ಗಂಟೆಗಳಲ್ಲಿ ಈಗ ಅಲ್ಲಿನ ಅಧಿಕಾರಿಗಳು ಎಚ್ಚೆತ್ತುಕೊಂಡು ಸಿಬ್ಬಂದಿಯನ್ನ ಕೂಡ ಕಳಿಸಿರುವಂತದ್ದು, ಸ್ವಚ್ಛತಾ ಕಾರ್ಯ ಕೂಡ ನಡೀತಾ ಇರುವಂತದ್ದು. ಇದ್ರ ಬಗ್ಗೆ ತಾವೇನ್ ಹೇಳ್ತೀರಾ?
ಅಮಿತ್, ಇದು ನಮ್ಮ Eden news big impact Amit.
ಹ್ಮ್
Bagalkot ಜಿಲ್ಲೆ ರಬ್ಕೆ ಬನಹಟ್ಟಿ ತಾಲೂಕಿನ ಬನಹಟ್ಟಿ ಮಾಳಿಂಗರಾಯ ಗುಡಿ ದೇವಸ್ಥಾನ ಹತ್ತಿರ ಸೆಪ್ಟಿಕ್ ಟ್ಯಾಂಕ್ ಹತ್ತಿರ ನಾವು ಸುದ್ದಿ ಒಂದು ಕೆಲವೇ ಗಂಟೆಯಲ್ಲಿ ಸುದ್ದಿ ಮಾಡಿದ್ದೇವೆ ಅಮಿತ್.
ಹ್ಮ್ ಹ್ಮ್
ಮಾಡಿದ್ದಕ್ಕೆ ಅಧಿ ಅಧಿಕಾರಿಗಳು ಎಚ್ಚೆತ್ತುಕೊಂಡು ಅದನ್ನು ಪೂರ್ಣನು ಕೆಲಸವನ್ನು ಸ್ವಚ್ಛತಾ ಮಾಡಿದ್ದಾರೆ ಅಮಿತ್.
ಓಕೆ, ಅಂದ್ರೆ ಯಾವ ರೀತಿಯ ಸ್ವಚ್ಛತಾ ಕಾರ್ಯ ಈಗ ನಡೀತಾ ಇದೆ?
ಮತ್ತು
ಅಂದ್ರೆ ಈಗ ಏನು ಎಷ್ಟೋ ದಿನಗಳಿಂದ ಆ ಒಂದ್ ರೀತಿಯಲ್ಲಿ ಅಲ್ಲಿನ ಗ್ರಾಮಸ್ಥರು ಮನವಿಯನ್ನ ಮಾಡ್ತಾ ಇದ್ರು, ಈ ರೀತಿ ಸಮಸ್ಯೆ ಇದೆ ಎಂಬುದಾಗಿ. ಆದ್ರೂ ಕೂಡ ಅಲ್ಲಿನ ನಗರ ಸಭೆಯ ಏನು ಪೌರ ಪೌರರು ಏನು ರಿಯಾಕ್ಟೇ ಮಾಡಿರ್ಲಿಲ್ಲ, ರೆಸ್ಪಾನ್ಸ್ ಮಾಡ್ತಾ ಇಲ್ಲ ಎಂಬುದಾಗಿ ಅಲ್ಲಿನ ಗ್ರಾಮಸ್ಥರು ಹೇಳ್ತಾ ಇದ್ರು. ಈಗ ಈಡೆನ್ಸ್ ನ್ಯೂಸ್ ಸುದ್ದಿಯನ್ನ ಬಿತ್ತರಿಸಿದ ಕೆಲವೇ ಗಂಟೆಗಳಲ್ಲಿ ಏನು ಈಗಾಗಲೇ ಸ್ವಚ್ಛತಾ ಕಾರ್ಯಗಳನ್ನ ಮಾಡ್ತಾ ಇದ್ದಾರೆ. ಇದ್ರ ಬಗ್ಗೆ ತಾವೇನ್ ಹೇಳ್ತೀರಾ?
ಅಮಿತ್, ಸಾಕಷ್ಟು ಸಲ ಮನವಿ ಕೊಟ್ರು ಮಾಡಿಲ್ಲ. ನಮ್ಗೆ ಈಡೆನ್ಸ್ ನ್ಯೂಸ್ಗೆ ತುಂಬಾ ಧನ್ಯವಾದಗಳು ಅನು ಹೇಳ್ತಾ ಇದ್ದಾರೆ ಅಮಿತ್ ಅವರು, ಸ್ಥಳೀಯರು.
ಓಕೆ, ಇನ್ನು ಇದಕ್ಕೆ ಸಂಬಂಧಪಟ್ಟಂತೆ ಅಲ್ಲಿನ ಗ್ರಾಮಸ್ಥರು ಏನಂತ ಹೇಳ್ತಾ ಇದ್ದಾರೆ?
ಈ ಗ್ರಾಮಸ್ಥರು ಹೇಳ್ತಾ ಇದ್ದಾರೆ ಅಮಿತ್, ನಿಮ್ಮ ವಾಹಿನಿಗೆ ನಮ್ಗೆ ತುಂಬಾ ಧನ್ಯವಾದಗಳು, ಇದನ್ನ ನಮ್ಮ ಸ್ವಚ್ಛತಾ ಮಾಡಿಕೊಟ್ಟಿದ್ದಕ್ಕೆ ತುಂಬಾ ಧನ್ಯವಾದಗಳು ಅಂತ ಅಂತಿದ್ದಾರೆ ಅಮಿತ್.
ಎಸ್, ಧನ್ಯವಾದಗಳು ಮುಜಾಮಿಲ್ ತಮ್ಮೆಲ್ಲ ಮಾಹಿತಿಗಾಗಿ. ಎಸ್, ಆ ಟ್ಯಾಂಕ್ ಇಲ್ಲದೆ ಗಬ್ಬು ನಾರ್ತಾ ಇತ್ತು ಈ ಒಂದು ಚರಂಡಿ. ಒಂದು ರೀತಿಯಲ್ಲಿ ಈ ಒಂದು ಕೊಳಚೆಯ ನೀರು ಗಟಾರ್ನಿಂದ ಹರಿದು ಬರ್ತಾ ಇತ್ತು. ಇದರಿಂದ ಮೂಗು ಮುಚ್ಚಿಕೊಂಡು ಓಡಾಡುವಂತಹ ಪರಿಸ್ಥಿತಿ ನಿರ್ಮಾಣವಾಗಿತ್ತು. ಈಡೆನ್ಸ್ ನ್ಯೂಸ್ ಏನ್ ಸುದ್ದಿಯನ್ನ ಬಿತ್ತರಿಸಿತ್ತು, ಸುದ್ದಿಯನ್ನ ಬಿತ್ತರಿಸಿದ ಕೆಲವೇ ಗಂಟೆಗಳಲ್ಲಿ ಈಗ ಅಲ್ಲಿನ ಅಧಿಕಾರಿಗಳು ಎಚ್ಚೆತ್ತುಕೊಂಡಿರುವಂತದ್ದು. ಹಾಗೆ ಸ್ವಚ್ಛತಾ ಕಾರ್ಯ ಕೂಡ ಈಗ ನಡೀತಾ ಇರುವಂತದ್ದು. ಒಂದ್ ರೀತಿಯಲ್ಲಿ ಸಾಕಷ್ಟು ಬಾರಿ ಅಲ್ಲಿನ ಗ್ರಾಮಸ್ಥರು ಮನವಿಯನ್ನ ಮಾಡಿದ್ರು ಕೂಡ ಕ್ಯಾರೆ ಎನ್ನದ ಅಧಿಕಾರಿಗಳು ಈಗ ಈಡೆನ್ಸ್ ನ್ಯೂಸ್ ನ ಸುದ್ದಿಯನ್ನ ನೋಡಿ ಸುದ್ದಿಯಿಂದ ಎಚ್ಚೆತ್ತುಕೊಂಡು ಸ್ವಚ್ಛತಾ ಕಾರ್ಯದಲ್ಲಿ ಮುಂದಾಗಿರುವಂತದ್ದು.
ಮತ್ತ್ ಇವನ್ನ ಮುಂದೆ ಯಾಕೆ ಬಿಡ್ಬೇಕು? ಅಲ್ಲಿ ನೀವು ಹೆಂಗ್ ನೋಡ್ರಿ ಸರ, ಅಲ್ಲಿ ಅದೇನು ಬ್ಯಾಕ್ ಐತ್ರ ಒಂದು ಇದು
ಚಿಕನ್ ಟ್ಯಾಂಕ್ ಐತಿ ಅದ.
ಅವ ಒಂದ ಏನೋ.
ಇವತ್ತು ಬನಹಟ್ಟಿಯ ಹನ್ನೆರಡನೇ ವಾರ್ಡಿನ ಸಮಸ್ಯೆಯನ್ನು ಇಟ್ಟುಕೊಂಡು ಮಾಧ್ಯಮದಲ್ಲಿ ಏನು ಸುದ್ದಿ ಪ್ರಸಾರವಾಗಿತ್ತು, ಆ ಸುದ್ದಿಯ ಏನು ಫಲಶ್ರುತಿಯಾಗಿ ಈಗಾಗಲೇ ಅಧಿಕಾರಿಗಳು ಬಂದು ಆ ಒಂದು ಸ್ಥಳವನ್ನು ಪರಿಶೀಲನೆ ಮಾಡಿ ಅಲ್ಲಿ ಸ್ವಚ್ಛತೆಯನ್ನು ಮಾಡುವಂಥ ಕಾರ್ಯವನ್ನು ಮಾಡಿದರು. ಅದಕ್ಕಾಗಿ ನಾವು ಈ ಮಾಧ್ಯಮದವರಿಗೆ ಇವ ಅನಂತವಾದ ಅನಂತ ಧನ್ಯವಾದಗಳನ್ನು ಎಲ್ಲ ಜನಸಾಮಾನ್ಯರ ಪರವಾಗಿ ಹೃದಯ ತುಂಬಿ ಅವರಿಗೆ ಧನ್ಯವಾದಗಳನ್ನು ತಿಳಿಸ್ತೀವಿ.
ಮತ್ತ್ ಇವನ್ನ ಮುಂದೆ ಯಾಕೆ ಬಿಡ್ಬೇಕು?